Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ವ್ಯಕ್ತಿಯ current energies, current feelings, deep emotions ಏನಿದೆ ಅಂತ ನೋಡೋಣ. ಓಕೆ, ಈ ಒಂದು ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇದ್ದಾರೆ, ಅವರ ಒಂದು ಆಳವಾದ ಮನಸ್ಸುಗಳಲ್ಲಿ ಭಾವನೆಗಳು ಏನಿದೆ, ಅಂದರೆ ಅವರ ಅಂತರಾಳದ ಭಾವನೆಗಳು ಏನಿದೆ, what they are feeling and ಏನು ಮೆಸೇಜಸ್ ನಿಮಗೆ ಅವ್ರ ಕಡೆಯಿಂದ ಸಿಗ್ತಾ ಇದೆ ಆ್ಯಂಡ್ ಗೈಡೆನ್ಸ್ ಯೂನಿವರ್ಸ್ ಕಡೆಯಿಂದ ಯಾವ ಒಂದು ದಾರಿ ಸಿಗ್ತಾ ಇದೆ ನಿಮಗೆ ಅಂತ ನೋಡೋಣ. ಓಕೆ, ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ. ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತೊಗೊಳ್ಳಿ. ಹಾಗೆ Timeless ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. Personal reading ಯಾರಿಗೆಲ್ಲ ಬೇಕೋ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಟ್ವೆಂಟಿ ಸೆವೆಂತ್ ಜುಲೈ ಸಂಡೇ ನಾನು next week I am conducting a money magic webinar. Interest ಇರೋರು ವೆಬಿನಾರ್ನ ಜಾಯ್ನ್ ಆಗಿ ಫಿನಾನ್ಷಿಯಲಿ ಅಮೌಂಟ್ನ ಯಾವ ರೀತಿ ಈಸಿಯಾಗಿ ಮತ್ತು ಎಫರ್ಟ್ಲೆಸ್ ಆಗಿ ನೀವು ಅಟ್ರ್ಯಾಕ್ಟ್ ಮಾಡಬಹುದು ವಿತೌಟ್ ಸ್ಟ್ರೆಸ್, ವಿತೌಟ್ ಟೆನ್ಷನ್ ಅಂತ ನೀವು ಅಲ್ಲಿ ಟ್ರಿಕ್ಸ್ ಆ್ಯಂಡ್ ಅಲ್ಲಿ ನೀವು ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ಕಲಿತೀರಾ ಆ್ಯಂಡ್ ಅದರಿಂದ ನೀವು ನಾಲ್ಕು ಜನಕ್ಕೂ ಕೂಡ ನೀವು ಅದನ್ನು ಶೇರ್ ಮಾಡಬಹುದು. ಆ್ಯಂಡ್ ನೀವು ಆಲ್ರೆಡಿ ಮನಿ ಬಗ್ಗೆ ಗೊತ್ತಿದೆ ಆ್ಯಂಡ್ ಬೇರೆದವ್ರಿಗೆ ಹೇಳಬೇಕು, ಇವರು ಈ ಒಂದು ಮನಿ ಬಗ್ಗೆ ತಿಳ್ಕೊಂಡ್ರೆ ಡೆಫಿನೆಟ್ಲಿ ಅವ್ರ ಲೈಫ್ ಚೇಂಜ್ ಆಗುತ್ತೆ ಅಂತ ನಿಮಗೇನಾದರೂ ಅನಿಸಿದ್ರೆ, ಆ ಥರದ ವ್ಯಕ್ತಿಗಳು ನಿಮ್ಮ ಕಣ್ಮುಂದೆ ಇದ್ದರೆ ಡೆಫಿನೆಟ್ಲಿ ಅವ್ರಿಗೂ ಈ ಒಂದು ವೆಬಿನಾರ್ನ ನೀವು ಶೇರ್ ಮಾಡಬಹುದು ಆ್ಯಂಡ್ ಜಾಯಿನ್ ಮಾಡಿಸ್ಬಹುದು. Okay, so coming back to video, again I am telling open minded in the reading ನೋಡಿ, take what resonates to you. Let's start the reading. ಈ ಒಂದು ಫಿಲ್ಮ್ನ ನೋಡ್ತಾ ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಬಾರಿ ತೊಗೊಳ್ಳಿ ಅಥವಾ ಅವರ ಒಂದು ಭಾವಚಿತ್ರನ ವಿಜುವಲೈಸ್ ಮಾಡ್ಕೊಳ್ಳಿ, ಸೊ that ನೀವು ಅವರ ಒಂದು ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರ, ಸೊ that ನಿಮಗೆ ಆ್ಯಕ್ಯುರೇಟಾಗಿ ಗೈಡೆನ್ಸ್ ಅನ್ನೋದು ಸಿಗುತ್ತೆ. ಓಕೆ, ಹ್ಞೂ I think ಇಲ್ಲಿ ನಿಮ್ಮಿಬ್ಬರ ಒಂದು ಬಾಂಡ್ ತುಂಬ ಚೆನ್ನಾಗಿದೆ ಅಂತ ಬರ್ತಾ ಇದೆ. ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಏನಿದೆ ಅದು ತುಂಬ ಚೆನ್ನಾಗಿದೆ ಅಂತ ಬರ್ತಾ ಇದೆ. ಹೌದು, ನಿಮ್ಮ ಮಧ್ಯೆ ಗ್ಯಾಪ್ ಇದೆ, ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ ಕೆಲವರು, ಕೆಲವರು ನೋ ಕಾಂಟ್ಯಾಕ್ಟಲ್ಲಿದ್ದೀರಾ. But still when it comes to your person, ಅಂದರೆ ಅವರು ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ ಆ್ಯಂಡ್ ಅವರ ಪರಿಸ್ಥಿತಿನ ನೀವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ. ಆ್ಯಂಡ್ ನಿಮ್ಮಿಬ್ಬರಿಗೂ ಮತ್ತೆ ಸೇರಬೇಕು ಅನ್ನೋ ಆಸೆ ಇದೆ, ಜೊತೆಗಿರಬೇಕು ಅನ್ನೋ ಆಸೆ ಇದೆ. ಬಟ್ ಪರಿಸ್ಥಿತಿಗಳು ಇಬ್ಬರದ್ದು ಸರಿಗಿಲ್ಲ. ಆ್ಯಂಡ್ ನಿಮ್ಮ ಒಂದು ಪರ್ಸನ್ ಅವರ ಕರೆಂಟ್ ಸಿಚುವೇಶನ್ ಏನಿದೆ ಅಂದರೆ ತುಂಬ ಫಿನಾನ್ಷಿಯಲಿ ಬರ್ಡನ್ ಅಂತ ಕಾಣಿಸ್ತಾ ಇದೆ ಇಲ್ಲಿ. ಆ್ಯಂಡ್ ನಿಮ್ಮಿಬ್ಬರ ಒಂದು ಡಿಸ್ಟೆನ್ಸ್ ಎಷ್ಟಿದೆ ಅಂತಂದರೆ ಕಮ್ಯುನಿಕೇಷನ್ ತುಂಬ ಗ್ಯಾಪ್ ಆಗಿದೆ. ಆ್ಯಂಡ್ ಡೈಲಿ ಕಮ್ಯುನಿಕೇಷನ್ ಇರಲ್ಲ ನಿಮ್ಮದು, ಡೈಲಿ ಕಾಲ್ ಮೆಸೇಜ್ ಇರಲ್ದೆ ಇರೋದಿಲ್ಲ ನಿಮ್ಮದು. ಬಟ್ ಸ್ಟಿಲ್ ಯಾವಾಗಾದರೂ ನಿಮ್ಮ ಪರ್ಸನ್ ಕಾಲ್ ಮಾಡಿದ್ರೆ ಆ ಒಂದು ಬಾಂಡ್ ಅಷ್ಟೇ ಚೆನ್ನಾಗಿದೆ ನಿಮ್ಮದು ಅಂತ ಹೇಳಬಹುದು. ಆ್ಯಂಡ್ ತುಂಬ ರೊಮ್ಯಾಂಟಿಕ್ ಇದ್ದಾರೆ ಈ ಒಂದು ವ್ಯಕ್ತಿ ಅಂತ ಹೇಳ್ಬೋದು. ತುಂಬ ಮಿಸ್ ಮಾಡ್ಕೊಳ್ತಾರೆ ನಿಮ್ಮನ್ನು, ನಿಮ್ಮ ಜೊತೆ ಕಳೆದಂತಹ ರೊಮ್ಯಾಂಟಿಕ್ ಕ್ಷಣಗಳನ್ನ ಇವರು ನೆನಪು ಮಾಡ್ಕೊಳ್ತಾರೆ ಅಂತ ಹೇಳ್ಬಹುದು. ಆ್ಯಂಡ್ ಯಾವಾಗ್ಲೂ ನಿಮಗೆ ಒಂದು ಫ್ರೀಡಮ್ ಅನ್ನೋದನ್ನು ಕೊಡಬೇಕು, ಒಂದು ಎಮೋಷ್ನಲಿ ಫ್ರೀ ಎಮೋಷ್ನಲ್ ಫ್ರೀಡಮ್ ಅಥವಾ ಫಿನಾನ್ಷಿಯಲ್ ಫ್ರೀಡಮ್, ಎವ್ರಿಥಿಂಗ್ ಈ ಒಂದು ಜಗತ್ತಲ್ಲಿ ಏನೆಲ್ಲ ಇದೆ ಅದೆಲ್ಲವನ್ನೂ ನಿಮಗೆ ಕೊಡಬೇಕು ಅನ್ನೋ ಒಂದು ಮನಸ್ಥಿತಿನಲ್ಲಿ ಈ ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ನಿಮ್ಮನ್ನು ದೂರ ಮಾಡೋದಕ್ಕೆ ತುಂಬ ಸಿಚುವೇಶನ್ಸ್ ಬಂದಿದೆ ಅಥವಾ ತುಂಬ ಸರ್ಕಮ್ಸ್ಟೆನ್ಸಸ್ ಬಂದಿದೆ ಅಂತ ಹೇಳ್ಬಹುದು. ಆ್ಯಂಡ್ ಬೇಕು ಅಂತಲೇ ನಿಮ್ಮನ್ನು ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡೋಕ್ಕೆ ಕೆಲವೊಂದಷ್ಟು ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಅದ್ಯಾವುದೂ ಟ್ರೈ ಮಾಡಿ ಅಲ್ಲ ಅಂದರೆ ಅದ್ಯಾವುದೂ ವರ್ಕ್ ಆಗ್ತಾ ಇಲ್ಲ. Because ನಿಮ್ಮ ಪರ್ಸನ್ ನಿಮ್ಮನ್ನು ಅಷ್ಟು ನಂಬ್ತಾರೆ, ಅಷ್ಟು ಇಷ್ಟಪಡ್ತಾರೆ ಅಂತ ಹೇಳ್ಬಹುದು, ಅಷ್ಟು ಪ್ರೀತಿಸ್ತಾರೆ ಅಂತ ಹೇಳ್ಬಹುದು. ಬಟ್ ಎಕ್ಸ್ಪ್ರೆಸ್ ಮಾಡೋದಿಲ್ಲ. This person doesn't express. And ಈ ಪರ್ಸನ್ಗೆ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಹುದು. ಆಲ್ಮೋಸ್ಟ್ ನಿಮ್ಮನ್ನು ಮೀಟ್ ಆಗಕ್ಕೆ ಬಂದಾಗೆಲ್ಲನೂ ಜಾಸ್ತಿ ಬ್ಲ್ಯಾಕ್ ವೇರ್ ಮಾಡ್ತಾರೆ. ಇಲ್ಲಿ ನಿಮ್ಮ ಪ್ರೀತಿ ಸಕ್ಸಸ್ ಆಗಬಾರ್ದು, ನೀವಿಬ್ಬರು ಸೇರಬಾರ್ದು ಅಂತ ಕೆಲವೊಂದಷ್ಟು ತಂತ್ರಗಳು ನಡೀತಾ ಇದೆ ಅಂತ ಬರ್ತಾ ಇದೆ. ಸಮ್ವೇರ್ ಸಮ್ ಬ್ಲ್ಯಾಕ್ ಮ್ಯಾಜಿಕ್ಸ್ ನಿಮ್ಮ ಪ್ರೀತಿ ಮೇಲೆ ನಡೀತಾ ಇದೆ ಅಂತ ಹೇಳ್ಬಹುದು. ಮೈಟ್ ಬಿ ನಿಮಗೆ ತುಂಬಾ ಆಗದೆ ಇರೋರು, ಅಂದರೆ ನಿಮಗೆ ತುಂಬಾ ಕಾಣದೇ ಇರುವಂಥ ಶಕ್ ಶತ್ರುಗಳಿದ್ದಾರೆ ಆ್ಯಂಡ್ ಅಥವಾ ನಿಮ್ಮ ಪಕ್ಕದಲ್ಲೇ ಇದ್ದಾರೆ, ನಿಮಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಒಂದು ಖುಷಿನ ಇಷ್ಟಪಡದೇ ಇರೋರು ಒಂದು ಜಲಸ್ ಇಂದ, ಹೊಟ್ಟೆ ಕಿಚ್ಚಿನಿಂದ ನಿಮ್ಮಿಬ್ಬರ ಒಂದು ಪ್ರೀತಿನ ದೂರ ಮಾಡಬೇಕು ಅಂತ ತುಂಬ ಪ್ರಯತ್ನಗಳು ನಡೀತಾ ಇದೆ. ಆ್ಯಂಡ್ ಇದರಿಂದಾಗಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಬಿರುಕುಗಳು ಮೂಡ್ತಾ ಇದೆ. ಅಗೇನ್ ಅವರು ತುಂಬ ದಿನದಿಂದ ಲೇಟಾಗಿ ಕಾಲ್ ಮಾಡಿದ್ರು ಅಥವಾ ಒಂದು ದಿನ ಬಿಟ್ಟು ಒಂದು ದಿನ ಅಥವಾ ಲಾಂಗ್ ಗ್ಯಾಪ್ ಆದಮೇಲೆ ಕಾಲ್ ಮಾಡಿದ್ರು ಸಹ ಸ್ಟಾರ್ಟಿಂಗ್ ಒಂದು ಐದು ನಿಮಿಷ ಚೆನ್ನಾಗಿರುತ್ತೆ ನಿಮ್ಮಿಬ್ಬರ ಮಾತು, ಅದಾದಮೇಲೆ ತುಂಬ ಆರ್ಗ್ಯುಮೆಂಟ್ಸ್ ಆಗುತ್ತೆ, ತುಂಬ ಜಗಳಗಳಾಗುತ್ತೆ. ಆ್ಯಂಡ್ ಕೆಲವೊಂದು ಸತಿ ಬ್ಲಾಕ್ ಕೂಡ ಮಾಡ್ತಾರೆ ಆ್ಯಂಡ್ ಅನ್ಬ್ಲಾಕ್ ಕೂಡ ಮಾಡ್ತಾರೆ. ಸೊ ಈ ರೀತಿ ಇದೆ. ಅಂದರೆ ಸರಿಯಾದಂತಹ ಒಂದು ಫ್ಲೋ ಇಲ್ಲ ಇಲ್ಲಿ, ಅಪ್ಸ್ ಆ್ಯಂಡ್ ಡೌನ್ಸ್ ತುಂಬ ಇದೆ, ಬ್ಲಾಕ್ಡ್ ಎನರ್ಜಿ ತುಂಬ ಇದೆ ನಿಮ್ಮ ಒಂದು ಪ್ರೀತಿಲಿ ಅಂತ ಹೇಳಬಹುದು. I think ಇಲ್ಲಿ ಕೆಲವ್ರಿಗೆ ಲೆಫ್ಟ್ ಸೈಡ್ ಕುತ್ತಿಗೆ ಭಾಗದಲ್ಲಿ ಪೇನ್ ಅನ್ನೋದು ಬರ್ತಾ ಇದೆ ಆ್ಯಂಡ್ ಅದು ಸ್ಟ್ರೆಸ್ಸಿಂದ ಬರ್ತಾ ಇದೆ. Because ನಿಮ್ಮ ಒಂದು ಥ್ರೋಟ್ ಚಕ್ರ ಏನಿದೆ ಅದು ಬ್ಲಾಕ್ ಇದೆ ಆ್ಯಂಡ್ ನಿಮ್ಗೆ ಏನು ಅನ್ನಿಸ್ತಾ ಇದೆ ನಿಮ್ಮ ಪರ್ಸನ್ ಬಗ್ಗೆ, ಏನು ಫೀಲ್ ಆಗ್ತಾ ಇದೆ ಅದನ್ನು ಅವ್ರ ಮುಂದೆ ಮುಕ್ತವಾಗಿ ಹೇಳ್ಕೊಳಕ್ಕಾಗ್ತಾ ಇಲ್ಲ. Because ಏನಾದರೂ ಮಾತಾಡಿದರೆ ತಪ್ಪಾಗುತ್ತೆ, ಇರೋ ಮಾತು ಕಟ್ಟಾಗುತ್ತೆ ಅನ್ನೋ ಕಾರಣಕ್ಕೆ ತುಂಬ ಹಿಡಿದಿಟ್ಕೊಳ್ತಾ ಇದ್ದೀರಾ ನಿಮ್ಮ ಮಾತುಗಳನ್ನ. ಆ್ಯಂಡ್ ಆ ಪರ್ಸನ್ ಕೂಡ ಅದೇ ಸೇಮ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಯಾವುದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಆ್ಯಂಡ್ ಮನಸ್ಸಿಂದ ಅವರು ಖುಷಿಯಾಗಿಲ್ಲ, ನೀವು ಖುಷಿಯಾಗಿಲ್ಲ, ಬಟ್ ಇಬ್ಬರು ಒಬ್ರಿಗೊಬ್ರು ತೋರಿಸ್ಕೊಳ್ತಾ ಇಲ್ಲ. Because ಅವ್ರು ಚೆನ್ನಾಗಿರಲಿ, ಅವ್ರು ಖುಷಿಯಾಗಿರಲಿ ಅಂತ ನೀವು, ನೀವು ಚೆನ್ನಾಗಿರಲಿ, ನೀವು ಖುಷಿಯಾಗಿರಲಿ ಅಂತ ಅವರು ಒಬ್ರಿಗೊಬ್ರು ಮುಕ್ತವಾಗಿ ಹಂಚ್ಕೊಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಎಕ್ಸ್ಪ್ರೆಸಿವ್ ಇಲ್ಲ. ಬಟ್ ಡೆಫಿನೆಟ್ಲಿ ಎಲ್ಲವೂ ಮುಂದೆ ಸಾಲ್ವ್ ಆಗುತ್ತೆ, ರೀಕನ್ಸಿಲೇಷನ್ ಆಗುತ್ತೆ ಅಂತ ಹೇಳ್ಬಹುದು. ಬಟ್ ನೀವು ಸ್ವಲ್ಪ ಪೇಷನ್ಸಿಂದ ವೇಟ್ ಮಾಡಬೇಕಾಗತ್ತೆ. ಆ್ಯಂಡ್ ನಿಮ್ಮಿಬ್ಬರ ಒಂದು ಟ್ರಿಪ್ ಪ್ಲ್ಯಾನ್ ಕೂಡ ನಡೀತಾ ಇತ್ತು ಅಂತ ಹೇಳ್ಬಹುದು. ತುಂಬ ದಿನಗಳಿಂದ, ತುಂಬ ತಿಂಗಳುಗಳಿಂದ ಇಬ್ಬರು ಸಪ್ರೇಟಾಗಿ ಮೀಟ್ ಆಗಬೇಕು, ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ತುಂಬ ಪ್ಲ್ಯಾನಿಂಗ್ಸ್ ಹಾಕ್ಕೊಳ್ತಾ ಇದ್ದೀರಾ. ಬಟ್ ಸ್ಟಿಲ್ ಅದು ಕೈಗೂಡ್ತಾ ಇಲ್ಲ. ಮೈಟ್ ಬಿ ನಿಮ್ಮ ಪ್ಲ್ಯಾನಿಂಗ್ಸ್ ಅಥವಾ ನೀವು ಅಥವಾ ನಿಮ್ಮ ಪರ್ಸನ್ ಬೇರೆದವ್ರಿಗೆ ಯಾರಿಗೂ ಈ ಥರ ಹೋಗಬೇಕು ಅಂದ್ಕೊಂಡಿದ್ದೀವಿ, ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ನೀವು ಶೇರ್ ಮಾಡಿರ್ತೀರ. ಸೊ ಅದು ಶೇರ್ ಮಾಡಿ ಆದಮೇಲೇ ನಿಮ್ಮ ಪ್ಲ್ಯಾನಿಂಗ್ಸ್ ಯಾವುದು ಕೈಗೂಡ್ತಾ ಇಲ್ಲ. ಸೊ ಜನ ಯಾವ ರೀತಿ ಇರ್ತಾರೆ ಗೊತ್ತಿಲ್ಲ, because ಯಾರಿಗೆ ಖುಷಿ ಇರುತ್ತೆ ಯಾರಿಗೆ ಖುಷಿ ಇರಲ್ಲ ಅನ್ನೋದು ಗೊತ್ತಿರಲ್ಲ ನಮಗೆ. So don't share your plannings. ನಿಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ಸ್ ಆಗಿರಬಹುದು, ನಿಮ್ಮ ಹ್ಯಾಪಿನೆಸ್ ಆಗಿರಬಹುದು, ಅಥವಾ ನಿಮ್ಮ ದುಃಖನೂ ಆಗಿರಬಹುದು. ಯಾವುದನ್ನು ಯಾರಿಗೂ ಹೇಳ್ಕೊಬೇಡಿ. ಎಷ್ಟು ಬೇಕೋ ಅಷ್ಟೇ ಹೇಳ್ಕೊಳ್ಳಿ, ತುಂಬ ಹೇಳ್ಕೊಬೇಡಿ. ಆ್ಯಂಡ್ ನಿಮ್ಮ ಒಂದು ರಿಲೇಷನ್ಶಿಪ್ ಸಕ್ಸಸ್ ಆಗೋವರೆಗೂ ಸಹ ಯಾರಿಗೂ ಹೇಳಬಾರ್ದು ಅಂತಲೂ ಕೂಡ ಮಾತು ಇರುತ್ತೆ, ಮಾತು ಹೇಳ್ತಾರೆ. ಸೊ ಆದಷ್ಟು ಸೀಕ್ರೆಟ್ಸ್ನ ಮೇಂಟೈನ್ ಮಾಡಿ. ಅದೆಷ್ಟೇ ನಿಮ್ಮ ಬೆಸ್ಟ್ ಫ್ರೆಂಡ್ ಇದ್ದರೂ ಸಹ ಯಾರಿಗೂ ಸಹ ಏನನ್ನು ಹೇಳೋದಕ್ಕೆ ಹೋಗಬೇಡಿ, ಸ್ಪೆಷಲಿ ಈ ಒಂದು ರಿಲೇಷನ್ಶಿಪ್ ಬಗ್ಗೆ. Because ನೀವು ಯಾರು ಅಂದರೆ ಈ ಪ್ರೀತಿಯಲ್ಲಿ ಬೇರೆದವ್ರ ಕಣ್ಗಳ ದೃಷ್ಟಿನೇ ಜಾಸ್ತಿ ಆಗಿದೆ, ಕಣ್ಣು ದೃಷ್ಟಿ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಕಣ್ಣು ದೃಷ್ಟಿಗೆ ಮರಗಳೇ ಸುಟ್ಟೋಗುತ್ತೆ ಅಂತ ಹೇಳ್ತಾರೆ, ಬಟ್ ಮನುಷ್ಯರೆಲ್ಲ ಯಾವ ಲೆಕ್ಕ ಅಲ್ವಾ. ಸೊ ಬೆಟರ್ ಅವಾಯ್ಡ್ ಶೇರಿಂಗ್. ನೀವಾಗಲಿ ನಿಮ್ಮ ಪರ್ಸನ್ ಆಗಲಿ, ಸಪೋಸ್ ನೆಕ್ಸ್ಟ್ ನಿಮ್ಮ ಪರ್ಸನ್ ಏನಾದರೂ ನಿಮಗೆ ಕಾಲ್ ಮಾಡಿದಾಗ ಅವ್ರಿಗೂ ಹೇಳಿ ಅರ್ಥ ಮಾಡಿಸಿ, don't share anything ಅಂತ. ಆ್ಯಂಡ್ ಈ person is wants to build a family with you. ನಿಮ್ಮ ಜೊತೆ ಒಂದು ಫ್ಯಾಮ್ಲಿನ ಬಿಲ್ಡ್ ಮಾಡಬೇಕು ಅಂತ ಇದ್ದಾರೆ. ಬಟ್ ಸಮ್ವೇರ್ ನಿಮ್ಮಿಬ್ಬರ ಒಂದು ಮೀಟ್ ಆದಾಗಲೂ ಅಥವಾ ಸಮಥಿಂಗ್ ಇಬ್ಬರು ಮೊಬೈಲಲ್ಲಿ ಬ್ಯುಸಿ ಆಗ್ತೀರಾ ಅಥವಾ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಇದರಿಂದ ಕಮ್ಯುನಿಕೇಷನ್ ಗ್ಯಾಪ್ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಕೆಲವ್ರದ್ದು ಹತ್ತಿರದಲ್ಲೇ ರಿಲೇಷನ್ಸ್ ಇದ್ದೀರಾ, ಹತ್ತಿರದಲ್ಲೇ ಜೊತೆಗಿದ್ದೀರಾ, ಒಂದೇ ಮನೇಲಿ ಇದ್ದೀರಾ, ಆ್ಯಂಡ್ ನೀವೇನಾದರೂ ಕಪಲ್ಸ್ ಇದ್ದರೆ, ಬಟ್ ನಿಮ್ಮಿಬ್ಬರ ಮಧ್ಯೆ ಕಮ್ಯುನಿಕೇಷನ್ ಗ್ಯಾಪ್ ಆಗ್ತಾ ಇದೆ ಅಂತ ಹೇಳ್ಬಹುದು. Because less interaction and ನನಗಿಲ್ಲಿ ಸ್ಕ್ರೀನ್ ಲಿಮಿಟ್ ಜಾಸ್ತಿ ಬರ್ತಾ ಇದೆ. ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಓವರ್ ಆ್ಯಕ್ಟಿವ್ ನೀವಿದ್ದೀರಾ ಅಥವಾ ನಿಮ್ಮ ಪರ್ಸನ್ ಇದ್ದಾರೆ. ಸೊ ಕಂಪ್ಯಾರಿಸಮ್ ಸ್ಟಾರ್ಟ್ ಆಗ್ತಾ ಇದೆ. ಸೋಷಿಯಲ್ ಮೀಡ್ಯಾದಲ್ಲಿ ಬರುವಂತಹ ಒಂದು ಪ್ರೀತಿ ರಿಲೇಷನ್ಶಿಪ್ ಬಗ್ಗೆ ಏನು ಅಡ್ವೈಸಸ್ಗಳು ಬರುತ್ತೆ, ಸೊ ಅದನ್ನು ನೋಡಿ ಇಬ್ಬರು ಕಂಪ್ಯಾರಿಟಿವ್ ಆಗಿ ಮಾತಾಡ್ತಾ ಇದ್ದೀರಾ. ಆ್ಯಂಡ್ ನೋಡು ಈ ಥರ ಇರಬೇಕಾಗಿತ್ತು, ನೋಡು ಈ ಥರ ಇರಬೇಕಾಗಿತ್ತು ಅಂತ. ಸೊ ಇದರಿಂದಾಗೂ ಕೂಡ ನಿಮ್ಮಿಬ್ಬರ ಆರ್ಗ್ಯುಮೆಂಟ್ಸ್ ಬರ್ತಾ ಇದೆ. ಸೊ ಆ ರೀತಿ ಮಾಡ್ತಾ ಇದ್ದರೆ ಕಂಪ್ಯಾರಿಟಿವ್ ಮಾಡೋದನ್ನು ನಿಲ್ಲಿಸಿ, ನೀವಾಗಲಿ ಅವರಾಗಲಿ ನಿಲ್ಲಿಸಿ. Because ನಿಮ್ಮ ಒಂದು ಸ್ಟೋರಿನೇ ಡಿಫ್ರೆಂಟ್ ಇರುತ್ತೆ, ಅವರ ಸ್ಟೋರಿನೇ ಡಿಫ್ರೆನ್ಸ್ ಇರುತ್ತೆ, ಎಲ್ಲರದ್ದು ಎಲ್ಲ ರೀತಿಲೂ ಇರೋದಿಲ್ಲ.
ಸೊ ನಿಮ್ಮ ವಿಧಾನದಲ್ಲಿ ನೀವು ಸರಿಗಿದ್ದೀರಾ, ನಿಮ್ಮ ಪರ್ಸನ್ ವಿಧಾನದಲ್ಲಿ ಅವರು ಕೂಡ ಸರಿ ಇರ್ತಾರೆ. ಯಾವ ವ್ಯಕ್ತಿಯನ್ನು ನಾವು ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ. ನನಗೆ ಇಲ್ಲಿ ಕಾರ್ಡ್ ಕಟ್ಟಿಂಗ್ ಅಂತ ಬರ್ತಾ ಇದೆ. ಸಮ್ವೇರ್ ನಿಮ್ಮಿಬ್ಬರ ಒಂದು ಪಾಸ್ಟ್ ಕರ್ಮದಿಂದ ಈ ಒಂದು ಬ್ಲಾಕೇಜಸ್ ನಡೀತಾ ಇದೆ ಅಂತ ಹೇಳಬಹುದು. ಸೊ ಕಾರ್ಡ್ ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೊಳ್ಳಿ. ಕಾರ್ಡ್ ಕಟ್ಟಿಂಗ್ ಬಗ್ಗೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಡೆಫಿನೆಟ್ಲಿ ಆ ಥರದ್ದು ಒಂದು ಮೆಸೇಜಸ್, ಮೆಡಿಟೇಷನ್ಸ್ ಆ್ಯಂಡ್ ಆಲ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಅದನ್ನು ಮಾಡ್ತಾ ಬನ್ನಿ. ಡೆಫಿನೆಟ್ಲಿ ನಿಮ್ಮ ಒಂದು ರಿಲೇಷನ್ಶಿಪ್ ಬ್ಲಾಕೇಜಸ್ ಏನಿದೆ ಅದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಆ್ಯಂಡ್ ನೀವು ಅದೇ ಲೈಕ್ ಫ್ಯೂಚರ್ ಪ್ಲ್ಯಾನಿಂಗ್ ತುಂಬ ಮಾಡಿದ್ದೀರಾ, ಮದುವೆ ಆಗಬೇಕು, ಮಕ್ಕಳು ಮಾಡಬೇಕು, ಆ್ಯಂಡ್ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಫ್ಯೂಚರ್ ಕೊಡಬೇಕು, ನಾವಿಬ್ಬರು ಕೆರಿಯರಲ್ಲಿ ಸೆಟ್ಲ್ ಆಗಬೇಕು, ತುಂಬಾ ಪ್ಲ್ಯಾನಿಂಗ್ಸ್ ಇದೆ, ತುಂಬಾ ಆಸೆಗಳಿದೆ, ಕನಸುಗಳು ಕಟ್ಕೊಂಡಿದ್ದೀರಾ ಅಂತ ಹೇಳ್ಬೋದು. ಸೊ ಅದೆಲ್ಲ ನಡಿಬೇಕು ಅಂದರೆ ನಾನು ಆಗಲೇ ಹೇಳಿದಾಗೆ ನಿಮ್ಮ ಒಂದು ಪ್ಲ್ಯಾನಿಂಗ್ಸ್ನ ಯಾರಿಗೂ ಶೇರ್ ಮಾಡಬೇಡಿ. ಆ್ಯಂಡ್ ನೀವು ಕೂಡ ನಿಮ್ಮ ಒಂದು ಗೋಲ್ಸ್ ಕಡೆ ಬ ಗಮನ ಕೊಡಬೇಕಾಗತ್ತೆ. ಆ್ಯಂಡ್ ಈ ಪರ್ಸನ್ ತುಂಬ ಗೋಲ್ ಓರಿಯೆಂಟೆಡ್. ನಿಮ್ಮ ಪರ್ಸನ್ ನಿಮ್ಮ ವಿಚಾರದಲ್ಲಿ ತುಂಬ ಹೆಲ್ಪ್ಲೆಸ್ ಫೀಲ್ ಮಾಡ್ತಾ ಇದ್ದಾರೆ. ಬಟ್ ಫಾರ್ ಫ್ರಮ್ ಲೈಕ್ ದೇವರ ದಯೆಯಿಂದ ಇವರ ಒಂದು ಕೆರಿಯರ್ ಏನಿದೆ ಅದು ತುಂಬ ಸ್ಮೂತಾಗಿ ಹೋಗ್ತಾ ಇದೆ ಅಂತ ಹೇಳ್ಬೋದು. Because ನಿಮ್ಮನ್ನು ಮರೆಯೋದಕ್ಕಂತಲೇ ಇವರು ಜಾಸ್ತಿ ಓವರ್ ಪ್ರೊಡಕ್ಟಿವ್ ಆಗಿದ್ದಾರೆ. ಅಂದರೆ ನಿಮ್ಮನ್ನು ಮರೆಯೋದಕ್ಕೆ ಅಂದರೆ ನಿಮ್ಮ ಜೊತೆ ನಡೆದಂತಹ ಕಹಿ ಘಟನೆಗಳು, ಆರ್ಗ್ಯುಮೆಂಟ್ಸ್ ಏನಿದೆ ಅದು ಕಮ್ಮಿ ಆಗಬೇಕು, ಅದರಿಂದ ಹೊರಗೆ ಬರಬೇಕು ಅಂತ ಇವರು ಜಾಸ್ತಿ ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಹೈಲಿ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. But when it comes to emotional healing, ಅವರು ಅವರನ್ನೇ ಅರ್ಥ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೆಲ್ಫ್ ಲವ್ ಕಮ್ಮಿ ಆಗಿದೆ ಈ ಒಂದು ವ್ಯಕ್ತಿಯಿಂದು ಅಂತ ಹೇಳ್ಬಹುದು. Because ಮನೆಯವರು, ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಅಂತ ತುಂಬ ಕಾಂಪ್ರಮೈಸ್ಡ್ ಲೈಫ್ನ ಲೀಡ್ ಮಾಡ್ತಿರೋದ್ರಿಂದ ಮುಂಚೆ ನಿಮ್ಮ ಜೊತೆ ಹೇಗಿದ್ದಂಥ ವ್ಯಕ್ತಿ ಈಗ ಹಾಗಿಲ್ಲ. Because ಮುಂಚೆ ನಿಮಗೆ ಸಿಕ್ಕಿದಾಗ ಈ ವ್ಯಕ್ತಿ ತುಂಬ ಸೆಲ್ಫ್ ಲವ್ ಆಗಿದ್ದರು ಅಂತ ಹೇಳ್ಬಹುದು, ತುಂಬಾ ಪ್ಯಾಷನೇಟಿಕ್ ಆಗಿದ್ದರು ಅಂತ ಹೇಳ್ಬಹುದು. ಬಟ್ ನಾವು ಆ ಒಂದು ಸ್ಪಾರ್ಕ್ ಏನಿದೆ, ಆ ಒಂದು ಗ್ರೇಸ್ ಏನಿದೆ ಕಮ್ಮಿ ಆಗಿದೆ ಅಂತ ಹೇಳ್ಬಹುದು. ಯಾವಾಗ ಕೇಳಿದ್ರು ಕಮಿಟ್ಮೆಂಟ್ಸ್ ಅಂತ ಹೇಳ್ತಾರೆ. ಆ್ಯಂಡ್ ಯಾವಾಗ ಕೇಳಿದ್ರು ನೀನು ಚೆನ್ನಾಗಿ ನೋಡ್ಕೋಬೇಕಲ್ಲ, ಅದಕ್ಕೋಸ್ಕರ ಈಗ ಈ ಕಷ್ಟಪಡ್ತಾ ಇದ್ದೀನಿ ಅಂತ ಈ ಥರದ ಕನ್ವರ್ಸೇಷನ್ಸ್ ನಡೀತಾ ಇದೆ. That's good also. But ಈ ವ್ಯಕ್ತಿ ಇವ್ರನ್ನೇ ಕಳ್ಕೊಂಡಿದ್ದಾರೆ, ಇವರನ್ನೇ ಇವ್ರು ಕಳ್ತು ಇವ್ರು ಕಳ್ಕೊಂಡು ಇವರನ್ನೇ ಇವರು ಮರೆತು ಕೆಲಸ ಮಾಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. ಸೊ ಇದರಿಂದಾಗಿ ಇವ್ರಿಗೆ ಪೀಸ್ಫುಲ್ ಅನ್ನೋದಿಲ್ಲ ಆ್ಯಂಡ್ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ. ಆ್ಯಂಡ್ ಇದರಿಂದಾಗಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲೂ ಮುಂಚೆ ಇರುವಂತಹ ಬಾಂಡ್ ಏನಿದೆ ಅದು ಮಿಸ್ ಆಗ್ತಾ ಇದೆ. ಲ್ಯಾಕ್ ಆಫ್ ಕಮ್ಯುನಿಕೇಷನಿಂದ ನೀವು ತುಂಬ ಎಮೋಷ್ನಲ್ ಆದಾಗ ಅವ್ರ ಅವೈಲೇಬಿಲಿಟಿ ಇರಲ್ಲ, ಅಥವಾ ಅವರು ಎಮೋಷ್ನಲಿ ನೀವು ಬೇಕಂತ ಅನಿಸಿದಾಗ ನೀವು ಅವೈಲೇಬಿಲಿಟಿ ಇರೋದಿಲ್ಲ. ತಪ್ಪು ನಿಮ್ಮದಲ್ಲ, ಅಂದರೆ ನೀವು ಎಷ್ಟೇ ಟ್ರೈ ಮಾಡಬೇಕು ಅಂದ್ಕೊಂಡ್ರು ಸಿಚುವೇಶನ್ಸ್ ನಿಮ್ಮದು ಟೆಸ್ಟ್ ಮಾಡ್ತಾ ಇದೆ ನಿಮ್ಮನ್ನು. These all are like struggles ಅಂತ ಎಲ್ಲೂ ಅಂದ್ಕೋಬೇಡಿ, ಇದೆಲ್ಲ ಲರ್ನಿಂಗ್ ಪೀರಿಯಡ್ ಅಂತ ಅಂದ್ಕೊಳ್ಳಿ. ಇದೆಲ್ಲ ಕಲಿತ್ರೇ ಇಲ್ಲಿ ಇದರಿಂದ ಒಂದಲ್ಲ ಒಂದು ಲೆಸನ್ ನಾವು ಕಲಿತಾನೆ ಇರ್ತೀವಿ. ಸೊ ಇದನ್ನೆಲ್ಲ ನೀವು ಕಲಿತು ಅದನ್ನು ಡಿಕೋಡ್ ಮಾಡಿ ಅದನ್ನು ಏನು ಸೊಲ್ಯೂಷನ್ ಫೈಂಡ್ ಔಟ್ ಮಾಡ್ಕೋಬೇಕು ಮಾಡಿಕೊಂಡು ಎಲ್ಲವನ್ನು ಕೂತು ಬಗೆಹರಿಸ್ಕೊಂಡು ಒಂದು ಡಿಸಿಷನ್ಗೆ ತೊಗೊಂಬನ್ನಿ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲವೂ ಸರಿ ಹೋಗುತ್ತೆ. ಆ್ಯಂಡ್ ಅದೆಲ್ಲದಕ್ಕೂ ಮುಂಚೆ ನೀವಾಗಲಿ ನಿಮ್ಮ ಪರ್ಸನ್ ಆಗಲಿ ಸೆಲ್ಫ್ ಹೀಲಿಂಗ್ ಅನ್ನೋದನ್ನು ತುಂಬ ಮುಖ್ಯ ಆಗುತ್ತೆ, ಮಾಡ್ಕೊಳ್ಳಿ. And healing is a journey, it's a never ending journey. Okay, ಇವತ್ತು ನಾನು ಮೆಡಿಟೇಷನ್ ಮಾಡಿದೆ, ನಾಳೆ ನಾನು ಹೀಲ್ ಆದೆ ಅಂದರೆ ನೋ. ಇವತ್ತೊಂದೇನೋ ಇನ್ಸಿಡೆಂಟ್ ಆಯಿತು, ಅದರಿಂದ ಹೊರಗೆ ಬರೋದಕ್ಕೆ ಇವತ್ತು ಮೆಡಿಟೇಷನ್ ಮಾಡಿದ್ರಿ, ಆ್ಯಂಡ್ ನಾಳೆ ಇನ್ನೊಂದು ಚಾಲೆಂಜಿಂಗ್ ಬರುತ್ತೆ, ನಾಳೆ ಇನ್ನೊಂದೇನೋ ಕಲಿತೀರಾ, ಅದನ್ನು ಏನು ಕಲಿತ್ರಿ ಅನ್ನೋದಕ್ಕೂ ಕೂಡ ನೀವು ಮೆಡಿಟೇಟ್ ಮಾಡಲೇಬೇಕಾಗತ್ತೆ, ರೈಟ್? ದಿನ ಒಂದು ಚಾಲೆಂಜಸ್ ಇದ್ರೇ ಅದು ಲೈಫು, ಏನಿಲ್ಲ ಅಂದರೆ ಲೈಫ್ ಬೋರ್ ಆಗುತ್ತೆ. ಸೊ ಯಾಕೆ ಇಷ್ಟು ಕಷ್ಟ ಕೊಟ್ಟೆ ಅಂತ ನೀವು ಯಾವತ್ತೂ ಕೇಳಬೇಡಿ. ಆ್ಯಂಡ್ ಸರಿ, ಏನೇ ಕೊಟ್ಟರು ನಾನು ಕಲಿತೀನಿ ಅಂತ ನೀವು ಮುಂದೆ ಹೋಗ್ತಾ ಹೋಗಿ. ಡೆಫಿನೆಟ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸ, ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲವೂ ವರ್ಕ್ ಆಗುತ್ತೆ. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. For better clarification personal reading ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Thank you. God bless you all.